ನೋಡಿ, ಬೆಂಗಳೂರಲ್ಲಿ ಅಲೆಗಳು ಬರ್ತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೂ. ಎಲ್ಲಪ್ಪ ಬೆಂಗಳೂರಲ್ಲಿ ಅಲೆ ಹೇಗೆ ಬರುತ್ತೆ ಅಂದರೆ, ಸಮುದ್ರ ಬೆಂಗಳೂರು ರೋಡಲ್ಲೇ ಸೃಷ್ಟಿ ಆಗಿಬಿಟ್ಟಿದೆ. ಹಂಗೆ ನೋಡ್ತಾ ಇರಿ ನೀವು. ಒಂದು ವೆಹಿಕಲ್ ಬಂದರೆ ಇದು ಸಿಲ್ಕ್ ಬೋರ್ಡ್ ಅವಸ್ಥೆ. ಸಿಲ್ಕ್ ಬೋರ್ಡ್ ಮೊದಲಿಂದನೂ ಇದೇ ಸಮಸ್ಯೆ, ಈಗ ಅಂತಲ್ಲ. ಇಲ್ಲಿ ಮಳೆ ಬಂತು ಅಂದರೆ ಇಲ್ಲಿ ರಾಮಾಯಣ. ನೋಡಿ, ಅಲೆಗಳು ಹೇಗೆ ಬರ್ತಾ ಇದೆ ನೋಡಿ. ವಾಹನದ ಜೊತೆ, ವೆಹಿಕಲ್ ಜೊತೆ ಅಲೆಗಳು. ಆಹಾ, ಹಾಂ, ನೋಡಿ, ಅಲೆಗಳ ಆರ್ಭಟ ಜೋರಾಗಿದೆ. ಬೆಂಗಳೂರಲ್ಲೂ ಅಲೆಗಳ ಆರ್ಭಟ ಜೋರಾಗಿದೆ ನೋಡಿ. ನೋಡಿ, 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 ನೋಡಿ. ಇದು ನಮ್ಮ ಬೆಂಗಳೂರು ವ್ಯವಸ್ಥೆ ನೋಡಿ. ಆಲ್ಮೋಸ್ಟು ಬಸ್ಸು ಅರ್ಧ ಮುಳುಗೋಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ, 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 ನೋಡಿ. ಆಹಾ, ಅಬ್ಬರಿಸ್ತಾ ಇದೆ ಅಲೆಗಳು. ನೋಡಿ. ಇದು ನಮ್ಮ ಬೆಂಗಳೂರು ಅವಸ್ಥೆ.